Hi baby, good morning. ಇದು ನಾವು ಚಿಕ್ಕವ್ರಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ದೀಕ್ಷಿ, ದೀಕ್ಷಿ ಇಲ್ಲಿ, Deekshi.
ಏ ನಂಗೂ ಅಡ್ಗೆ ಕಣ.
Hi, good morning. Hi ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವ್ಲಾಗಲ್ಲಿ ಗೌರಿ ಹಬ್ಬದ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೆ. ನಿನ್ನೆನೇ ತೋರಿಸಿದ್ದೆ ರಂಗೋಲಿ, ಇದನ್ನು ಬಣ್ಣ ಏನೂ ಹಾಕಿಲ್ಲ, ಆದರೂ ಏನೋ ಒಂಥರ ಮನೆ ಮುಂದೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನೊಂದು ವೀಡಿಯೋ ಕ್ಲಿಪ್ ತೊಗೊಂಡೆ. ಆ ನಿತ್ಯ ಬೆಳಗ್ಗೆನೇ ಎದ್ದು ಆರು ಗಂಟೆ ಅಷ್ಟರಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ರು. ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಿತ್ಯ ಹೋಗಿ ಬಂದಿದ್ದಾಯಿತು. ಅಂದರೆ ನಾವು ಹೇಗಿರ್ತೀವಿ, ನಮ್ಮ ಮಕ್ಕಳಾಗಿರ್ತಾರೆ ಅನ್ನೋದು ನನ್ನ ನಂಬಿಕೆ. ನಾವು ಪೂಜೆ ಎಲ್ಲ ನಾನು ಮಾಡ್ತಾ ಇರೋದನ್ನು ನೋಡಿ ನನ್ನ ಮಕ್ಕಳು ಕಲಿತಾರೆ ಅನ್ನೋದು.
Good morning.
ಇವತ್ತೇನಬ್ಬ?
ಇವತ್ತು ಗೌರಿ ಹಬ್ಬ.
ಗೋಡಿಯಪ್ಪ.
ರೆಡಿ ಆಯ್ತಾ?
ಹ್ಮ್.
ಇಬ್ಬರು ರೆಡಿ ಆಗಿದ್ದೀರಾ? ಗೌರಿ ಹಳೆ ತೋರಿಸಿ. ರಾಖಿ ಗೌರಿ ಹಳೆ. ಅಂಗಿ ಸ್ವಲ್ಪ ಲೂಸ್ ಇದೆ, ಅಂದರೆ ಇನ್ನು ಸ್ವಲ್ಪ ದಿನ ಸರಿ ಹೋಗುತ್ತೆ ಅಂದ್ಕೊಂಡು ದೊಡ್ಡ ಸೈಜ್ ತಗೊಂಬಂದೆ. ನಿಂತ್ಕೋ ಬಂಗಾರಿ, ನಾವು ಹೋಗಂಗಾದ್ರೆ ನಂಗೆ ಇಷ್ಟ ಆಗಲಿಲ್ಲ, ಹೋಗು.
ಇಲ್ಲ.
ಇಷ್ಟ ಆತಾ ನಿಂಗೆ?
ಹ್ಮ್.
ಹ್ಞೂ.
ಹ್ಮ್.
ಇದು ನಾವು ಚಿಕ್ಕವರಿದ್ದಾಗ ನಾನು ಅಕ್ಕ ಇಬ್ಬರು ಕಟ್ಕೊಳ್ತಾ ಇದ್ವಿ. ಇವಾಗ ಇವರಿಬ್ಬರು ಅಕ್ಕ ತಂಗಿ ಕಟ್ಕೊಂಡಿದ್ದಾರೆ.
ಹ್ಮ್.
ಇದನ್ನು ಕಟ್ಕೊಂತೀವ ಇದನ್ನು.
ಇವರು ಆ ಚಿಕ್ಕ ಇವರು ಕಟ್ಕೊತಾ ಇದ್ದ.
ಹಾಂ, ಹೌದಾ? ನೀನು ನೋಡಿದ್ದಾ? ಹಾಂ,
ಹ್ಮ್.
ಎಲ್ಲಿಗೆ ಹೊರಟಿದ್ಯಾ ಈಗ?
ಕೋಕುಂಡ.
ಅಜ್ಜಿ ಮನೆ.
ಹ್ಮ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಪೂಜೆ ಹಬ್ಬ ಎಲ್ಲದೂ ಆಯಿತು. ಈಗ ಅಮ್ಮನ ಮನೆಗೆ ಹೊರಟಿದ್ದೀವಿ. ಇವತ್ತು ಹೋಗಿ ನಾಳೆ ಒಂದಿನ ಇದ್ದು ನಾಡಿದ್ದು ಬರ್ತೀವಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು
ಅರ್ಕ ಶುಭಾಶಯಗಳು.
ಅದಕ್ಕೆ ಶುಭ ಹೇಳು.
ಶುಭಾಶಯಗಳು. ದೀಕ್ಷಿ, ದೀಕ್ಷಿ ಇಲ್ಲಿ, ದೀಕ್ಷಿ,
ಏ ನಂಗೂ ಅಡ್ಗೆ ಕಣ.
ನಿನ್ ಮಕ್ಕಳು ಕೊಡಿಲ್ಲ.
ಏಯ್ ದೀಕ್ಷಿ, ಇಲ್ಲೋಡವಾ.
ನಿಮ್ಮ ಅಪ್ಪ ನಮ್ಮ ಬಂದು ಬಂದು ಕಡೆ ಬಂದು ಇವತ್ತ
ಗೇಟ್ ಓಪನ್ ಇತ್ತು ಇತ್ಲದ್ದು, ಆ ಕಡೆದೇನಪ್ಪ
ಯಾಕಡೆದು
ಏ ನಿಂದ ಅಲೆಲ್ಲ ಬಿದ್ದಿತ್ತು,
ನಮ್ಮದು.
ಏ
ಹೋಗ್ ತಗೋ.
ನಾನು ನೋಡ್ಕೊಂಬಂದೆ ಬರ್ಬೇಕಾರೆ.
ನಾವೇ ಹಾಕಿದ್ದೀವಿ.
ಇಲ್ಲ, ಓಪನ್ ಇತ್ತು.
ಓಪನ್ ಇತ್ತು ಅಜ್ಜಿ.
ಹಂಗಾರೆ ಕರೆ ಎತ್ಲಾಗ ಓದ್ತಿದ್ದೇವೆ.
ಕರಿ ತಲೆ ಮೇಯ್ತಾಯಿತ್ತು, ವೀಕ್ ಆಯ್ತೆ ಕರೆಕವ.
ನಾನು ಎಷ್ಟು ಮೇಲೆ ಎತ್ತಿದ್ದೀನಿ ನೋಡು.
ಏ ಮೂರು ದಿವಸದಿಂದ ಒಂದೇ ಕಡೆ ಬಂದು ಅಂಗಡಿ ಹೋಗಿ ಹೊಸ ಎರಡು ಕಡೆ ಅರ್ಥ ಮೇಯ್ತೈತೆ.
ಅಲ್ಲಿಂದ ವಂಚಿ ಬೇಕಾಗುತ್ತೆ. ಅಕ್ಕ, ಅಕ್ಕ, ಈ ವಂಚಿಗಿಂತ ಬೇಕಾಗುತ್ತೆ.
ಅದು ಬಂದು ಮಕ್ಕೊಡಿಯುತ್ತೆ ದೀಕ್ಷೆ.
ಹಂಗಾದ್ರೆ ನಾನು ಮ್ಯಾಜಿಕಲ್ ತಂದ್ಬಿಡ್ತೀನಿ ಮಕ್ಕಳಿಗೆ ಹೊಡಿಯೋಕೆ. ಹಿಂಗ್ ತಿರ್ಗಿಸ್ ಹಿಂಗ್ ಬೀಳ್ತದೆ.
ಹಾಸಿಗೆ ಹಾಸ್ತಾ ಎಲ್ಲ ಆಚೆ ತಗೊಂಬಂದು ಹಾಕಿ ಒಯ್ರೋದು.
ಆಟೋಡ್ ಹೋಗುವ.
ಚಿನ್ನ ಸಂಬಂಧ ಎದ್ದು ಯಾವ ಇದೇ ಮುಂದ.
ಭವ್ಯಮ್ಮ ಕೋಲ್ ನೋಡಿ ಎಸಿದ್ಲೇನೆ.
ಮೇಘ ಸಖತ್ತಾಯಿತು.
ಇಲ್ಲಿ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋದ್ವಿ. ಇವಾಗ ನಾ ಸ್ವಲ್ಪ ಹುಷಾರಾಗಿದ್ದೀನಿ, ಅಮ್ಮನಿಗೆ ಹುಷಾರಿಲ್ಲ. ಅಮ್ಮ ಒಂದು ನಿಮಿಷನೂ ನಾನು ಕೂತಿರೋದೇ ನೋಡಿಲ್ಲ, ಏನಾದರೂ ಕೆಲಸ ಮಾಡ್ತಾನೆ ಇರ್ತಾರೆ, ಅಷ್ಟು ಆಕ್ಟಿವ್ ಆಗಿರ್ತಾರೆ. ಆದರೆ ಇವತ್ತು ಫುಲ್ಲು ಡಲ್ ಆಗಿಬಿಟ್ಟಿದ್ರು, ನೋಡೋದಕ್ಕೇ ಒಂಥರ ಬೇಜಾರಾಗ್ತಾಯಿತ್ತು. ನಾವು ಹೋಗೋ ಅಷ್ಟರಲ್ಲೇ ಅಕ್ಕ ಹಬ್ಬ ಎಲ್ಲ ಮಾಡಿ ಮುಗಿಸಿದ್ರು. ಅಪ್ಪ ನಾವು ಹೋದಾಗ ಮನೇಲಿ ಇರಲಿಲ್ಲ, ಹೊರಗಡೆ ಹೋಗಿದ್ರು. ನಂತರ ಅಪ್ಪ ಹೊರಗಡೆಯಿಂದ ಬಂದರು. ಬೆಳಗ್ಗೆಯಿಂದ ಕಾಯ್ತಾ ಇದ್ವಿ ಅಪ್ಪ ಬಂದಿಲ್ಲ ಇನ್ನೂ ಅಂತ. ಆ ರಕ್ಷಾಬಂಧನ ದಿನ ರಾಖಿ ಕಟ್ಟೋದಕ್ಕಾಗಿರಲಿಲ್ಲ. ದೀಕ್ಷೆ ಬೆಂಗಳೂರಲ್ಲಿದ್ದ, ಇವ್ರು ಇಲ್ಲಿದ್ದರು, ಅಲ್ಲಿಗೆ ಹೋಗಲಿಲ್ಲ, ಕಟ್ಟಲಿಲ್ಲ, ಆಗಲಿಲ್ಲ. ಹಾಗಾಗಿ ಸಲ ಸಲ ಇವಾಗ ರೀಸೆಂಟಾಗಿಂದ ರಕ್ಷಾಬಂಧನ ದಿನ ಇರೋದಿಲ್ವಲ್ಲ, ಗೌರಿ ಹಬ್ಬಕ್ಕೆ ಎಲ್ಲರೂ ಸೇರ್ತೀವಲ್ಲ, ಆವಾಗಲೇ ರಕ್ಷಾಬಂಧನ ಅವತ್ತೇ ಆಚರಿಸೋದು, ಅವತ್ತೇ ರಾಖಿ ಕಟ್ಟೋದು. ಲ ಲಡ್ಡು ನಿತ್ಯ ಅಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾಯಿದ್ರು ಈ ದಿನಕ್ಕೋಸ್ಕರ ಅಂತಲೇ ಹೇಳ್ಬೋದು. ಏನಾದರೂ ಸ್ವೀಟ್ ತಂದ ತಕ್ಷಣ ದೀಕ್ಷೆಗೆ ಸ್ವೀಟ್ ಇಟ್ಕೊಳ್ಳೋಣ ಅಮ್ಮ, ರಾಖಿ ಕಟ್ತೀವಲ್ಲ ಆವಾಗ ಸ್ವೀಟ್ ಕೊಟ್ಟರಾಗುತ್ತೆ ಅಂತ ಅಷ್ಟು ಲಡ್ಡು ಅಂತೂ ಕಾಯ್ತಾ ಇದ್ಲು. ಕೊನೆಗೂ ಲಡ್ಡು ಫುಲ್ ಖುಷಿ. ಹೋಗುವಾಗ ಮನೆಗೆ ರಾಖಿ ತೊಗೊಂಡು ಹೋಗಿದ್ವಿ. ರಾಖಿ ಕಟ್ಟಿ ಪುಟ್ಟದಾಗಿ ಒಂದು ಆಚರಣೆಯನ್ನು ಮಾಡಿದ್ವಿ. ಅಂದರೆ ಅವ್ರ ಬಾಂಡಿಂಗ್ ಚೆನ್ನಾಗಿರಲಿ ಅಂತ. ಅಂದರೆ ನಾವು ಹೇಗಿರ್ತೀವಿ ಹಾಗೆ ನಾವು ನಮ್ಮ ಅಕ್ಕ ಅಕ್ಕಂದ್ರಾಗಿರ್ಬೋದು, ನಾವು ಹೇಗಿರ್ತೀವಿ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿತಾರೆ ಅಂತ. ನಾವೇನೇ ಇಷ್ಟಪಟ್ಟಿಲ್ಲ, ನಾವೇನೇ ಕೇರ್ ಮಾಡಿಲ್ಲ, ನಾವೇನೇ ಒಬ್ರಿಗೊಬ್ರು ಸ್ಪಂದ್ ಸ್ಪಂದಿಸಲ್ಲ ಅಂತ ಅಂದರೆ ನಮ್ಮ ಮಕ್ಕಳು ಹಾಗೇ ಇರ್ತಾರೆ. ಇಬ್ಬರು ಕೂಡ ದೀಕ್ಷೆಗೆ ರಾಖಿ ಕಟ್ಟಿದ್ರು. ಸ್ವೀಟ್ ಹನಿ ಕೇಕ್ ತಗೊಂಡೋಗಿದ್ರು, ಹನಿ ಕೇಕ್ ತಿನ್ನಿಸಿದ್ರು. ಅದೇನೋ ನಗಾಡ್ಕೊಂಡು ಮಾತಾಡಿಕೊಂಡು ಚೆನ್ನಾಗಿ ಇಬ್ಬರು ಎರಡು ದಿನ ಚೆನ್ನಾಗಿ ಎಂಜಾಯ್ ಮಾಡಿದರು ಮೂರು ಜನನೂ ಕೂಡ. ಆದರೆ ಹೇಗಾಗುತ್ತೆ ಅಂತ ಅಂದರೆ ಅಕ್ಕ ಇದ್ದಾಗ ನಾವಿರಲ್ಲ, ನಾವಿದ್ದಾಗ ಅಕ್ಕ ಬರಲ್ಲ, ಆ ಥರ ಆಗುತ್ತೆ. ಆವಾಗ ಮುಂಚೆ ಅಕ್ಕ ಊರಲ್ಲೇ ಇದ್ದಾಗ ವಾರಾಂಗಟ್ಲೆ ನಾನು ಹೋಗ್ತಾಯಿದ್ದೆ. ನಿತ್ಯಾಗ ಅವಾಗ ಇನ್ನೂ ಸ್ಕೂಲ್ ಇರಲಿಲ್ಲ. ಅಕ್ಕನೂ ಒಂದು ವಾರ ಹತ್ತು ದಿನ ಇರೋರು, ನಾನು ಒಂದು ವಾರ ಇರ್ತಾಯಿದ್ದೆ, ಹತ್ತು ದಿನ ಇರ್ತಾಯಿದ್ದೆ. ಚೆನ್ನಾಗಿತ್ತು. ಆದರೆ ಇವಾಗ ದೀಕ್ಷೆಗೂ ಸ್ಕೂಲು, ನಿತ್ಯಗೂ ಸ್ಕೂಲು, ಇಲ್ಲೂ ಕೆಲಸ ಅಲ್ಲೂ ಕೆಲಸ. ಎರಡು ದಿನ ಮೂರು, ಹಬ್ಬಬ್ಬ ಅಂದರೆ ಮೂರು ದಿನ ಅಷ್ಟೇ. ಅಪ್ಪ ತೋಟಕ್ಕೆ ಹೋಗಿ ನೆಕ್ಸ್ಟ್ ಡೇ ಹಸ್ಗಳಿಗೆ ಮೇವೆಲ್ಲ ತೊಗೊಂಡು ಬಂದರು. ಅಮ್ಮನಿಗೆ ಹುಷಾರು ಯಾಕೋ ಆಗಿರಲಿಲ್ಲ, ಹಾಗಾಗಿ ಅಕ್ಕ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ರು ಅಮ್ಮನ್ನ. ಇವಾಗ ಬೆಳಗಿನ ತಿಂಡಿ ದೋಸೆ, ಆಲೂಗಡ್ಡೆ ಪಲ್ಯ, ಅಲ್ಲ ಸಾರಿ ಈರುಳ್ಳಿ ಪಲ್ಯ ಮತ್ತು ಚಟ್ನಿ. ಬೆಳಗಿನ ತಿಂಡಿ ಎಲ್ಲ ರೆಡಿಯಾಗಿತ್ತು. ಅಮ್ಮ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಮ್ಮ ಅಕ್ಕ ಹಾಸ್ಪಿಟಲ್ಗೆ ಹೋಗಿದ್ರು. Hi, good morning.
Hi, good morning.
ಇವಾಗ ದೀಕ್ಷಿ ಅಮ್ಮ ಎಲ್ಲ ಊರಿಗೆ ಹೊರಟಿದ್ದಾರೆ ಅಲ್ವಾ ದೀಕ್ಷಿ? ಊರಿಗೆ ಹೋಗ್ತೀಯಾ? ಬೆಂಗಳೂರಿಗೆ ಹೋಗ್ತೀಯಾ? ಇರ್ತೀಯಾ ಹೋಗ್ತೀಯಾ?
ಇರ್ತೀನಿ.
ಇರ್ತೀಯಾ? ಕಾರ್ಮೆಂಟಿಗೆ ಹೋಗಲ್ವಾ? ಹಾಂ, ಲಡ್ಡೊಂದು ಹೊಸ ಡ್ರೆಸ್ಸು ತೋರಿಸು, ಕೈ ಬಿಡು
ಕೈ ಬಿಡ ದೀಕ್ಷಿ.
ಲಡ್ಡು ಇಲ್ಲಿ.
ಅಲ್ಲಿ ನೋಡ್ ನೀನು, ನಿನ್ ಕೈ ತೆಲ.
ಇಷ್ಟ ಆಯ್ತಾ ಅಂಗಿ ನಿಂಗೆ?
ಹ್ಮ್.
ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆ.
ಕವ್ಯಮ್ಮ ಕೊಡಿಸ್ರೆ ಇಷ್ಟ ಆಗತ್ತೆ ಅವ್ರಿಗೆ.
ಹಂಗೆ ಅನ್ಬಾರ್ದು.
ಇಲ್ಲಿ ನೋಡು ಮಗ್ನೆ, ನೀನು ಅಲ್ಲೇ ಅಂಗಿನೇ ನೋಡ್ತಾ ಇದ್ರೆ.
ಇಲ್ಲಿ ಪೊಪ್ಪಿ ಪೊಪ್ಪಿ
ಗೊಂಬೆ ಬೀಳ್ತಿದೆ.
ಹಾಂ,
ಇಲ್ಲಿ ನಮ್ಮ ಬಂಗಾರಿ ಇಲ್ಲಿಗೆ ಏನಾರು ಇಕ್ಕೊಂಬೋದು.
ಗೊಂಬೆ.
ಜೋಬು ಜೋಬು ಚಾಕ್ಲೇಟ್ ಇಟ್ಕೊಳಕ್ಕೆ ಲಡ್ಡುಗೆ ಜೋಬು ಕೊಟ್ಟಾರೆ.
ಹ್ಮ್.
ಅಕ್ಕ ಊರಿಗೆ ಹೊರಟಿದ್ರು, ಅಕ್ಕ ದೀಕ್ಷಿ ಬಾವ ಎಲ್ಲ. ಕೊನೆಯದಾಗಿ ಒಂದು ವೀಡಿಯೋ ಕ್ಲಿಪ್ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಅವರಿಬ್ರದ್ದು ಫೋಟೋಸ್ ತೆಗಿತಾ ಇದ್ದೆ. ಇವರಿಬ್ರು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ದೀಕ್ಷಿ ನಿತ್ಯಾಗ ಅಡ್ಜಸ್ಟ್ ಆಗೋದಕ್ಕಿಂತ ಲಡ್ಡು ಕೆಲ್ ತುಂಬ ಚೆನ್ನಾಗಿ ಆಟ ಆಡ್ತಾನೆ. ಲಡ್ಡುಗೂ ಊರಿಗೆ ಹೋಗೋಕೆ ಇಷ್ಟ ಇಲ್ಲ, ದೀಕ್ಷಿಗೂ ಊರಿಗೆ ಹೋಗೋಕೆ ಇಷ್ಟ ಇಲ್ಲ. ಒಂದೇ ದಿನ ಅವರಿಬ್ಬರು ಜೊತೇಲಿದ್ದಿದ್ದು. ಅವ್ರು ಶನಿವಾರಲೇ ಬಂದಿದ್ದರು, ಹಾಗಾಗಿ ಮತ್ತೆ ಸ್ಕೂಲ್ ಜಾಸ್ತಿ ದಿನ ರಜಾ ಆಗುತ್ತೆ ಅಂತ ಹಬ್ಬದ ದಿನವೇ ನೆಕ್ಸ್ಟು ಬುಧವಾರದ ದಿನವೇ ಊರಿಗೆ ಹೊರಟಿದ್ರು. ನಾವು ಗುರುವಾರ ಬೆಳಗ್ಗೆ ಎದ್ದು ನಾವು ಊರಿಗೆ ಬರ್ತೀವಿ. ದೀಕ್ಷಿತ್ ಇದೊಂದು ಅಭ್ಯಾಸ ನಾನು ಸಣ್ಣ ಹುಡುಗ ಇದ್ದಾಗಿಂದ ನೋಡ್ತಾ ಇದ್ದೀನಿ. ಹೋಗುವಾಗ ಎಲ್ರಿಗೂ ಕೂಡ ಮುತ್ತು ಕೊಟ್ಟು ಬಾಯ್ ಹೇಳಿ ಅದೊಂಥರ ಫೀಲಿಂಗ್ ಅದು. ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ಅರ್ಜೆಂಟ್ ಅರ್ಜೆಂಟಾಗಿ ಹೊರಟ್ರು. ನಾನು ಇವಾಗ ಹೋಗಿ ಗೇಟ್ವರೆಗೂ ಡ್ರಾಪ್ ಮಾಡಿ ಬರ್ತೀನಿ. ಅಮ್ಮ ನೋಡ್ಬೋದು ಎಷ್ಟು ವೀಕ್ ಆಗಿದ್ದಾರೆ ಅಂತ. ಹೋಗಿ ಅವರಿಬ್ಬರನ್ನು ಕಳಿಸಿ ಗೇಟಿಗೆ ಬಂದೆ. ಬರುವಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಮನೆಯೇ ಏನೋ ಒಂಥರ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ನಾಳೆ ನಾವು ಹೋಗ್ತೀವಿ, ನಾಳೆ ಮತ್ತೆ ಅಮ್ಮನಿಗೆ ಒಂದು ದಿನ ಮತ್ತೆ ಬೇಜಾರಾಗುತ್ತೆ ಹೊಂದ್ಕೊಳ್ಳೋವರೆಗೂ. ಅಮ್ಮ ಹೇಗೆ ಅಂತಂದರೆ ನಾವು ಬರ್ತೀವಿ ಅಂತಂದರೆ ಒಂದು ವಾರ ಹದಿನೈದು ದಿನ ಇದ್ದಾಗಿಂದನೇ ಕಾಯ್ತಾ ಇರ್ತಾರೆ, ಬರ್ತಾರೆ ಬರ್ತಾರೆ ಅಂತ. ಎರಡೇ ದಿನಕ್ಕೆಲ್ಲ ಹೊರಟ್ರಿ, ಇದ್ದಂಗೆ ಅನ್ನಿಸ್ಲಿಲ್ಲ ಅಂತ ಹೇಳ್ತಾಯಿದ್ರು. ಸಂಜೆ ನಿತ್ಯ ಎಲ್ಲ ಕಸ ಗುಡಿಸಿ ಬಾಗಿಲು ಸಾರಿಸ್ತೀನಿ ಅಂತ ಕ್ಲೀನ್ ಮಾಡ್ತಾಯಿದ್ರು. ನಾನು ಸ್ವಲ್ಪ ಸೆಪ್ಪೆ ಎಲ್ಲ ಕಟ್ ಮಾಡಿಕೊಡೋದಿತ್ತು, ಕಟ್ ಮಾಡಿಕೊಟ್ಟೆ. ಲಡ್ಡು ಅವಳ ಪಾಡಿಗೆ ಅವಳು ಆಟ ಆಡಿಕೊಂಡು ಅವಳ ಟೈಮ್ ಅವಳು ತುಂಬ ಚೆನ್ನಾಗಿ ಕಾಣಿತಾ ಇದ್ಲು. ಲಡ್ಡುಗಂತೂ ಮತ್ತೆ ವಾಪಸ್ ಊರಿಗೆ ಬರೋಕೆ ಇಷ್ಟನೇ ಇಲ್ಲ. ಅಮ್ಮ ಇನ್ನೊಂದು ಎರಡು ದಿನ ಇರೋಣ ಅಮ್ಮ ಪ್ಲೀಸ್ ಅಂತ. ಲಡ್ಡುಗಂತೂ ವಂಗಿ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು, ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಹಾಗೆ ಅದರಲ್ಲಿ ಗೊಂಬೆ ಇದೆ, ಜೋಬಿದೆ, ಅದು ಅವಳಿಗೆ ತುಂಬಾ ಇಷ್ಟ ಆಗಿದ್ದು. ನಾನು ಜಾಸ್ತಿ ವೀಡಿಯೋಸ್ ಏನೂ ಮಾಡಲಿಲ್ಲ, ಮಾಡೋದಿದ್ರೆ ಎರಡು ದಿನ ಚೆನ್ನಾಗಿ ವೀಡಿಯೋಸ್ ಎಲ್ಲ ಮಾಡ್ಬೋದಿತ್ತು. ಅಂದರೆ ಅಮ್ಮನಿಗೇ ಹುಷಾರಿರಲಿಲ್ಲ, ಹಾಗಾಗಿ ಬೇಜಾರಾಗಿತ್ತು. ವೀಡಿಯೋ ಯಾವುದನ್ನು ಕೂಡ ಮಾಡಲಿಲ್ಲ. ಹಾಗೆ ಅಕ್ಕ ಕೂಡ ಹೊರಟರು. ಒಂದೇ ವ್ಲಾಗಲ್ಲಿ ಎರಡು ದಿನದ ವ್ಲಾಗನ್ನು ಕೂಡ ಮುಗಿಸಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.